ಎಲ್ರಿಗೂ ನಮಸ್ತೆ. ನಾನು ನಿಮ್ಮ doctor Shanthakumar Guruji, Vedic vastu consultant ಮತ್ತು ನ್ಯೂಮರಾಲಜಿಸ್ಟ್. ಈಗ ಕೆಲವರ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಕಾಡ್ತಾ ಇರುತ್ತೆ ಅಲ್ವಾ? ಇದು ಯಾಕೆ ಕಾಡುತ್ತೆ ಅನ್ನೋದು ಅವರಿಗೆ ಗೊತ್ತಿರೋದಿಲ್ಲ. ಯಾವಾಗ ನಮಗೆ ಈಶಾನ್ಯದ ದಿಕ್ಕಿನಲ್ಲಿ ಏನಾದರೂ ತೊಂದರೆಗಳಿದ್ದರೆ ಅದು ಮನೆಯ ಎಲ್ಲರ ಮನಸ್ಸಿನ ಮೇಲೆ, ಎಲ್ಲರ ದೇಹದ ಮೇಲೆ ಪರಿಣಾಮಗಳನ್ನು ಬೀರುತ್ತೆ ಮತ್ತು ಅನಾರೋಗ್ಯದ ಸಮಸ್ಯೆಗಳು ಆಗೇ ಆಗತ್ತೆ. ಈಗ ನಮಗೆ ದಿಕ್ಕುಗಳ ಬಗ್ಗೆ ಗೊತ್ತಿಲ್ಲ ಅಂದರೆ ನಮ್ಮ ಎಲ್ಲ ಸಂಚಿಕೆಗಳಲ್ಲೂ ಕೂಡ ನಾವು ಪ್ರತಿಯೊಂದಿನ ದಿಕ್ಕು, ಅದರ ಮಹತ್ವ, ಅದನ್ನು ಯಾವ ರೀತಿ ನಾವು ತಿಳ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಆಲ್ರೆಡಿ ವಿಚಾರಗಳನ್ನು ವಿನಿಮಯ ಮಾಡಿಕೊಂಡಿದ್ದೀವಿ. ಅದನ್ನು ನೀವು ವೀಕ್ಷಿಸಿ, ನಿಮಗೆ ಈಗ ಅದರ ಬಗ್ಗೆ ಗೊತ್ತಾಗುತ್ತೆ. ಈಗ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದ್ದರೆ ಅದಕ್ಕೆ ಸುಲಭವಾದ ಸರಳವಾದ ಪರಿಹಾರವನ್ನು ನಾನು ನಿಮಗೆ ಹೇಳ್ತೀನಿ. ಇದನ್ನು ನೀವು ಫಾಲೋ ಮಾಡ್ತಾ ಬನ್ನಿ, ನಿಮ್ಮ ಅನಾರೋಗ್ಯದ ಸಮಸ್ಯೆಗಳಿಂದ ನೀವು ಆಚೆ ಬರ್ಬೋದು. ನೋಡಿ, ಈಶಾನ್ಯ ದಿಕ್ಕು ಅಂತ ಏನಿದೆ ಅಂದರೆ ಉತ್ತರ ದಿಕ್ಕು ಮತ್ತು ಪೂರ್ವ ದಿಕ್ಕಿನ ಮಧ್ಯದಲ್ಲಿ ಬರುವಂತಹ ಈಶಾನ್ಯದ ದಿಕ್ಕಿನಲ್ಲಿ ನಾವು ಈ ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೋಬೇಕಾಗತ್ತೆ. ಏನು ಮಾಡಬೇಕು ಅಂತಂದರೆ, ಈಶಾನ್ಯದ ದಿಕ್ಕಿನಲ್ಲಿ ಒಂದು ಉತ್ತರದ ಗೋಡೆ ಇರಬಹುದು ಅಥವಾ ಪೂರ್ವದ ಗೋಡೆ ಇರಬಹುದು. ಈ ಎರಡು ಗೋಡೆಯಲ್ಲಿ ಯಾವುದಾದ್ರೂ ಒಂದು ಗೋಡೆಗೆ ಶ್ರೀ ಧನ್ವಂತರಿ ನಾರಾಯಣನ ಒಂದು ಪಿಕ್ಚರ್, ಅದನ್ನು ನೀವು ಗೂಗಲಿಂದ ಡೌನ್ಲೋಡ್ ಮಾಡ್ಕೋಬೋದು ಅಥವಾ ನಿಮಗೆ ಫೋಟೋ ಫ್ರೇಮ್ ಅಂಗಡಿನಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ. ಅದನ್ನು ತಗೊಂಡು ಬಂದು ಆ ಒಂದು ದಿಕ್ಕಿನಲ್ಲಿ ನೀವು ಅದನ್ನು ಹಾಕಬೇಕು. ಮಳೆ ಹೊಡೆಯೋಕ್ಕೆ ಅವಕಾಶ ಇದ್ದರೆ ಫೋಟೋ ಫ್ರೇಮನ್ನು ಹಾಕಿ. ಮಳೆ ಹೊಡೆಯೋಕ್ಕೆ ನಮ್ಗೆ ಅವಕಾಶ ಇಲ್ಲ, ಯಾಕೆ ನಾವು ಬಾಡಿಗೆ ಮನೇಲಿದ್ದೀವಿ, ತುಂಬ ಮಳೆಗಳನ್ನು ಹೊಡೆಯೋದಕ್ಕೆ ಬಿಡಲ್ಲ ಅಂತಂದರೆ ಆ ಫೋಟೋವನ್ನು ನೀವು ಹಾಗೆ ತೊಗೊಂಡು ಬಂದು ನೀವು ಅಲ್ಲಿ ಪೇಸ್ಟ್ ಮಾಡಬಹುದು. ನೀವು ಇದನ್ನು ಯಾವಾಗ ಮಾಡಬೇಕು? ಇದನ್ನು ನೀವು ಬುಧವಾರದ ದಿವಸ ನೀವು ಆ ಒಂದು ಫೋಟೋವನ್ನು ಅಲ್ಲಿ ಹಾಕಬೇಕು. ಹಾಕಿ ಅದನ್ನು ಯಾವ ರೀತಿ ನೀವು ನಿಮ್ಮ ಆರೋಗ್ಯದ ಸಮಸ್ಯೆಗಳಿಗೆ ನೀವು ಪರಿಹಾರ ಮಾಡ್ಕೋಬೇಕು ಅಂತಂದರೆ, ಬುಧವಾರದ ದಿನ ಬೆಳಗ್ಗೆ ಬೆಳಗ್ಗೆ ಮ್ಯಾಕ್ಸಿಮಮ್ ಒಂದು 5:30ರಿಂದ 6, 6:30 ಒಳಗಡೆ ನಿಮ್ಮ ಸ್ನಾನ ಎಲ್ಲ ಮುಗಿದ್ಬಿಡಬೇಕು. ಅದನ್ನು ಮುಗಿಸ್ಕೊಂಡು ನೀವು ಈಶಾನ್ಯದ ದಿಕ್ಕಿನಲ್ಲಿ ಬಂದು ಅಲ್ಲಿ ಕುಳಿತುಕೊಳ್ಬೇಕು. ಒಂದು, ನಿಮಗೆ ಅನಾರೋಗ್ಯದ ಸಮಸ್ಯೆ ಇರೋದ್ರಿಂದ ನೀವು ಪೂರ್ವ ದಿಕ್ಕಿನ ಕಡೆ ಮುಖ ಮಾಡಿ ಕುಳಿತುಕೊಂಡು ಅಲ್ಲಿ ಧನ್ವಂತರಿ ನಾರಾಯಣನ ನೀವು ಏನು ಮಾಡಬೇಕು? ಪ್ರೇ ಮಾಡಬೇಕು. ಅವ್ರಿಗೆ ಯಾವ ರೀತಿ ನೀವು ಸಂಕಲ್ಪ ಮಾಡ್ಕೋಬೇಕು ಅಂತಂದರೆ, ನಮ್ಮ ಮನೆಯಲ್ಲಿ ಈಗ ನಮಗೆ ಕಾಡ್ತಾ ಇರುವಂತಹ ಅನಾರೋಗ್ಯದ ಸಮಸ್ಯೆಗಳು ನಮಗೆ ನಿವಾರಣೆಯಾಗಿ ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ ಸಿಗಲಿ ಅಂತಂದ್ಬಿಟ್ಟು ಶ್ರೀ ಧನ್ವಂತರಿ ನಾರಾಯಣನನ್ನು ಸ್ಮರಣೆ ಮಾಡ್ತಾ ಮೊದಲಿಗೆ ನೀವು ಈ ಒಂದು ಮಂತ್ರವನ್ನು ಬರ್ಕೊಳ್ಳಿ. ಇದು ನಿಮಗೆ ಆ ಒಂದು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಓಂ ಧಂ ಧನ್ವಂತರಿಯೇ ನಮಃ. ಇದು ನಿಮಗೆ ಸ್ಕ್ರೀನ್ ಮೇಲೂ ಕಾಣಿಸ್ತಾ ಇದೆ, ಡಿಸ್ಕ್ರಿಪ್ಷನಲ್ಲೂ ಇರುತ್ತೆ. ಈ ಮಂತ್ರವನ್ನು ನೀವು 108 ಬಾರಿ ನೀವು ಜಪವನ್ನು ಮಾಡಬೇಕು.
ಅನಾರೋಗ್ಯದ ಸಮಸ್ಯೆಗಳಿಗೆ ಯಾವಾಗಲೂ ಕೂಡ ನೀವು ಸ್ಫಟಿಕ ಮಾಲೆಯನ್ನು ಬಳಸಬೇಕು. ನೀವು ಈ ಸ್ಫಟಿಕ ಮಾಲೆಯಲ್ಲಿ ನಿಮಗೆ 108 ಮಣಿ ಇರುತ್ತೆ. ನಿಮಗೆ ಆ ಮಾಲೆಯನ್ನು ತಗೊಂಡು ಪೂರ್ವದ ಕಡೆಗೆ ಮುಖ ಮಾಡಿಕೊಂಡು ಈ ಮಂತ್ರವನ್ನು ಓಂ ಧಂ ಧನ್ವಂತರಿಯೇ ನಮಃ ಈ ಮಂತ್ರವನ್ನು 108 ಬಾರಿ ಜಪವನ್ನು ಮಾಡ್ತಾ ನೀವು ಪ್ರತಿನಿತ್ಯ ಈ ರೀತಿ ಮಾಡ್ತಾ ಬಂದಲ್ಲಿ ನಿಮ್ಮ ಮನೆಯಲ್ಲಿ ನಿಮಗಾಗಲಿ ನಿಮ್ಮ ಕುಟುಂಬದವರಿಗಾಗಲಿ ಕಾಡ್ತಾ ಇರುವಂತಹ ಅನಾರೋಗ್ಯದ ಸಮಸ್ಯೆಯಿಂದ ನೀವು ಆಚೆ ಬರಬಹುದು. ಸೊ ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಹಲವಾರು ವಿಚಾರಗಳನ್ನು ನಿಮಗೆ ಹೇಳ್ತಾ ಬರ್ತೀವಿ. ಅಲ್ಲಿವರೆಗೂ ನಿಮಗೆ ನಮಸ್ಕಾರ.